ಒಂದರ ಮಗ್ಗಿ ಒಂದೊಂದ್ಲಿ ಒಂದು ಒಂದು ಎರಡ್ಲಿ ಎರಡು ಒಂದು ಮೂರ್ಲಿ ಮೂರು ಒಂದು ನಾಲ್ಕಲಿ ನಾಲ್ಕು ಒಂದು ಐದ್ಲಿ ಐದು ಒಂದು ಆರ್ಲಿ ಆರು ಒಂದು ಏಳಲಿ ಏಳು ಒಂದು ಎಂಟಲಿ ಎಂಟು ಒಂದೊಂಬತ್ಲಿ ಒಂಬತ್ತು ಒಂದು ಹತ್ಲಿ ಹತ್ತು ಎರಡರ ಮಗ್ಗಿ ಎರಡು ಒಂದ್ಲಿ ಎರಡು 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 ನಾಲ್ಕು ಎರಡು ಮೂರ್ಲಿ ಆರು ಎರಡು ನಾಲ್ಕ್ಲಿ ಎಂಟು ಎರಡು ಐದುಲಿ ಹತ್ತು ಎರಡು ಆರ್ಲಿ ಹನ್ನೆರಡು ಎರಡು ಏಳ್ಲಿ ಹದಿನಾಲ್ಕು ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ಲಿ ಹದಿನೆಂಟು ಎರಡು ಹತ್ಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒಂದ್ಲಿ ಮೂರು ಮೂರ್ ಎರಡು ಆರು ಮೂರ್ ಮೂರ್ಲಿ ಒಂಬತ್ತು ಮೂರ್ ನಾಲ್ಕ್ಲಿ ಹನ್ನೆರಡು ಮೂರ್ಐದ್ಲಿ ಹದಿನೈದು ಮೂರ್ ಆರ್ಲಿ ಹದಿನೆಂಟು ಮೂರ್ ಏಳ್ಲಿ ಇಪ್ಪತ್ತೊಂದು ಮೂರ್ ಎಂಟ್ಲಿ ಇಪ್ಪತ್ನಾಲ್ಕು ಮೂರ್ ಒಂಬತ್ತು ಇಪ್ಪತ್ತೇಳು ಮೂರು ಹತ್ಲಿ ಮೂವತ್ತು ನಾಲ್ಕರ ಮಗ್ಗಿ ನಾಲ್ಕು ಒಂದ್ಲಿ ನಾಲ್ಕು ನಾಲ್ಕೆರಡು ಎಂಟು ನಾಲ್ಕು ಮೂರ್ಲಿ ಹನ್ನೆರಡು ನಾಕ್ ನಾಲ್ಕ್ಲಿ ಹದಿನಾರು ನಾಕೈದು ಇಪ್ಪತ್ತು ನಾ ಕಾರ್ಲಿ ಇಪ್ಪತ್ನಾಲ್ಕು ನಾಕೇಳಲಿ ಇಪ್ಪತ್ತೆಂಟು ನಾಲ್ಕೆಂಟ್ಲಿ ಮೂವತ್ತೆರಡು ನಾಲ್ಕು ಒಂಬತ್ತು ಮೂವತ್ತಾರು ನಾಲ್ಕು ಹತ್ಲಿ ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದು ಎರಡ್ಲಿ ಹತ್ತು ಐದು ಮೂರ್ಲಿ ಹದಿನೈದು ಐದು ನಾಲ್ಕುಲಿ ಇಪ್ಪತ್ತು ಐದು ಐದುಲಿ ಇಪ್ಪತ್ತೈದು ಆರ್ಲಿ ಮೂವತ್ತು ಐದು ಏಳಿ ಮೂವತ್ತೈದು ಐದೆಂಟ್ಲಿ ನಲವತ್ತು ಐದೊಂಬತ್ ನಲವತ್ತೈದು ಐದು ಹತ್ಲಿ ಐವತ್ತು ಆರರಮಗ್ಗಿ ಆರ್ ಒಂದ್ಲಿ ಆರು ಆರ್ ಎರಡ್ಲಿ ಹನ್ನೆರಡು ಆರ್ ಮೂರ್ಲಿ ಹದಿನೆಂಟು ಆರ್ ನಾಲ್ಕಲಿ ಇಪ್ಪತ್ನಾಲ್ಕು ಆರ್ ಐದ್ಲಿ ಮೂವತ್ತು ಆರ್ ಆರ್ಲಿ ಮೂವತ್ತಾರು ಆರ್ ಏಳ ನಲವತ್ತೆರಡು ಆರ್ ಎಂಟ್ಲಿ ನಲವತ್ತೆಂಟು ಆರ್ ಒಂಬತ್ತು ಐವತ್ನಾಲ್ಕು ಆರ್ ಹತ್ಲಿ ಅರವತ್ತು ಏಳರ ಮಗ್ಗಿ ಏಳು ಒಂದ್ಲಿ ಏಳು ಏಳು ಎರಡು ಹದಿನಾಲ್ಕು ಏಳು ಮೂರ್ಲಿ ಇಪ್ಪತ್ತೊಂದು ಏಳು ನಾಲ್ಕು ಇಪ್ಪತ್ತೆಂಟು ಏಳು ಐದುಲಿ ಮೂವತ್ತೈದು ಏಳು ಆರು ನಲವತ್ತೆರಡು ಏಳು ಏಳ್ಲಿ ನಲವತ್ತೊಂಬತ್ತು ಏಳೆಂಟಲಿ ಐವತ್ತಾರು ಏಳೊ ಒಂಬತ್ತು ಏಳತ್ಲಿ ಎಪ್ಪತ್ತು ಎಂಟರ ಮಗ್ಗಿ ಎಂಟೊಂದಲಿ ಎಂಟು ಎಂಟೆರಡು ಹದಿನಾರು ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಎಂಟ್ ನಾಲ್ಕಲಿ ಮೂವತ್ತೆರಡು ಎಂಟೈದು ನಲವತ್ತು ಎಂಟಾರಲಿ ನಲವತ್ತೆಂಟು ಎಂಟೇಳ ಐವತ್ತಾರು ಎಂಟೆಂಟಲಿ ಅರವತ್ನಾಲ್ಕು ಎಂಟೊಂಬತ್ತು ಎಪ್ಪತ್ತೆರಡು ಎಂಟು ಹತ್ತಲಿ ಎಂಬತ್ತು ಒಂಬತ್ತರ ಮಗ್ಗಿ ಒಂಬತ್ತೊಂದ್ಲಿ ಒಂಬತ್ತು ಒಂಬತ್ತೆರಡು ಹದಿನೆಂಟು ಒಂಬತ್ತ್ಮೂರಲಿ ಇಪ್ಪತ್ತೇಳು ಒಂಬತ್ನಾಲ್ಕಲಿ ಮೂವತ್ತಾರು ಒಂಬತ್ತೈಲಿ ನಲವತ್ತೈದು ಒಂಬತ್ತಾರಲಿ ಐವತ್ನಾಲ್ಕು ಒಂಬತ್ತೇಳಲ್ಲಿ ಅರವತ್ತ್ಮೂರು ಒಂಬತ್ತೆಂಟಲಿ ಎಪ್ಪತ್ತೆರಡು ಒಂಬತ್ತೊಂಬತ್ತು ಎಂಬತ್ತೊಂದು ಒಂಬತ್ತು ಹತ್ತಲಿ ತೊಂಬತ್ತು ಹತ್ತರ ಮಗ್ಗಿ ಹತ್ತೊಂದಲಿ ಹತ್ತು ಹತ್ತೆರಡು ಇಪ್ಪತ್ತು ಹತ್ಮೂರಲಿ ಮೂವತ್ತು ಹತ್ನಾಲ್ಕಲಿ ನಲವತ್ತು ಹತ್ತೈದುಲಿ ಐವತ್ತು ಹತ್ತಾರಲಿ ಅರುವತ್ತು ಹತ್ತೇಳಿ ಎಪ್ಪತ್ತು ಹತ್ತೆಂಟ್ಲಿ ಎಂಬತ್ತು ಹತ್ತೊಂಬತ್ತು ತೊಂಬತ್ತು ಹತ್ತಲಿ ನೂರು ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು ಹನ್ನೊಂದು ಮೂರ್ಲಿ ಮೂವತ್ತ್ ಮೂರು ಹನ್ನೊಂದು ನಾಲ್ಕ್ಲಿ ನಲವತ್ನಾಲ್ಕು ಹನ್ನೊಂದು ಐದುಲಿ ಐವತ್ತೈದು ಹನ್ನೊಂದು ಆರ್ಲಿ ಅರವತ್ತಾರು ಹನ್ನೊಂದು ಏಳಲಿ ಎಪ್ಪತ್ತೇಳು ಹನ್ನೊಂದು ಎಂಟಲಿ ಎಂಬತ್ತೆಂಟು ಹನ್ನೊಂದು ಒಂಬತ್ತಲಿ ತೊಂಬತ್ತೊಂಬತ್ತು ಹನ್ನೊಂದತ್ಲಿ ನೂರ ಹತ್ತು ಹನ್ನೆರಡರ ಮಗಿ ಹನ್ನೆರಡು ಒಂದ್ಲಿ ಹನ್ನೆರಡು ಹನ್ನೆರಡು ಎರಡು ಇಪ್ಪತ್ನಾಲ್ಕು ಹನ್ನೆರಡು ಮೂರ್ಲಿ ಮೂವತ್ತಾರು ಹನ್ನೆರಡು ನಾಲ್ಕು ನಲವತ್ತೆಂಟು ಹನ್ನೆರಡು ಐದ್ಲಿ ಅರವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು ಹನ್ನೆರಡು ಎಂಟಲಿ ತೊಂಬತ್ತಾರು ಹನ್ನೆರಡು ಒಂಬತ್ಲಿ ನೂರ ಎಂಟು ಹನ್ನೆರಡತ್ಲಿ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕು ಐವತ್ತೆರಡು ಹದಿಮೂರು ಐದಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಏಳಲಿ ತೊಂಬತ್ತೊಂದು ಹದಿಮೂರು ಎಂಟ್ಲಿ ನೂರ ನಾಲ್ಕು ಹದಿಮೂರು ಒಂಬತ್ತು ನೂರ ಹದಿನೇಳು ಹದಿಮೂರತ್ಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು ಹದಿನಾಲ್ಕೆರಡ್ ಇಪ್ಪತ್ತೆಂಟು ಹದಿನಾಲ್ಕು ಮೂರ್ಲಿ ನಲವತ್ತೆರಡು ಹದಿನಾಲ್ಕ್ ನಾಲ್ಕು ಐವತ್ತಾರು ಹದಿನಾಲ್ಕೈದ್ಲಿ ಎಪ್ಪತ್ತು ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು ಹದಿನಾಲ್ಕೇಳ್ಲಿ ತೊಂಬತ್ತೆಂಟು ಹದಿನಾಲ್ಕೆಂಟ್ಲಿ ನೂರ ಹನ್ನೆರಡು ಹದಿನಾಲ್ಕು ಒಂಬತ್ಲಿ ನೂರ ಇಪ್ಪತ್ತಾರು ಹದಿನಾಕತ್ಲಿ ನೂರ ನಲವತ್ತು ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದು ಎರಡ್ಲಿ ಮೂವತ್ತು ಹದಿನೈದು ಮೂರ್ಲಿ ನಲವತ್ತೈದು ಹದಿನೈದು ನಾಲ್ಕಲಿ ಅರುವತ್ತು ಹದಿನೈದು ಐದು ಎಪ್ಪತ್ತೈದು ಹದಿನೈದು ಆರ್ಲಿ ತೊಂಬತ್ತು ಹದಿನೈದು ಏಳ್ಲಿ ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ತು ನೂರ ಮೂವತ್ತೈದು ಹದಿನೈದು ಹತ್ಲಿ ನೂರ ಐವತ್ತು ಹದಿನಾರರ ಮಗಿ ಹದಿನಾರು ಒಂದ್ಲಿ ಹದಿನಾರು ಹದಿನಾರು ಎರಡ್ಲಿ ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕು ಅರವತ್ನಾಲ್ಕು ಹದಿನಾರ ಐದು ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಏಳ್ಲಿ ನೂರ ಹನ್ನೆರಡು ಹದಿನಾರು ಎಂಟಲಿ ನೂರ ಇಪ್ಪತ್ತೆಂಟು ಹದಿನಾರು ಒಂಬತ್ಲಿ ನೂರ ನಲವತ್ನಾಲ್ಕು ಹದಿನಾರತ್ಲಿ ನೂರ ಅರವತ್ತು ಹದಿನೇಳರ ಮಗ್ಗಿ ಹದಿನೇಳು ಒನ್ಲಿ ಹದಿನೇಳು ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಹದಿನೇಳು ಮೂರ್ಲಿ ಐವತ್ತೊಂದು ಹದಿನೇಳು ನಾಲ್ಕ್ಲಿ ಅರವತ್ತೆಂಟು ಹದಿನೇಳು ಐದ್ಲಿ ಎಂಬತ್ತೈದು ಹದಿನೇಳು ಆರ್ಲಿ ನೂರ ಎರಡು ಹದಿನೇಳು ಏಳಲಿ ನೂರ ಹತ್ತೊಂಬತ್ತು ಹದಿನೇಳು ಎಂಟ್ಲಿ ನೂರ ಮೂವತ್ತಾರು ಹದಿನೇಳು ಒಂಬತ್ತು ನೂರ ಐವತ್ಮೂರು ಹದಿನೇಳು ಹತ್ಲಿ ನೂರ ಎಪ್ಪತ್ತು ಹದಿನೆಂಟರ ಮಗ್ಗಿ ಹದಿನೆಂಟು ಒಂದ್ಲಿ ಹದಿನೆಂಟು ಹದಿನೆಂಟು ಹದಿನೆಂಟೆರಡ್ಲಿ ಮೂವತ್ತಾರು ಹದಿನೆಂಟು ಮೂರ್ಲಿ ಐವತ್ನಾಲ್ಕು ಹದಿನೆಂಟು ನಾಲ್ಕಲಿ ಎಪ್ಪತ್ತೆರಡು ಹದಿನೆಂಟು ಐದ್ಲಿ ತೊಂಬತ್ತು ಹದಿನೆಂಟು ಆರ್ಲಿ ನೂರ ಎಂಟು ಹದಿನೆಂಟು ಏಳ್ಲಿ ನೂರ ಇಪ್ಪತ್ತಾರು ಹದಿನೆಂಟು ಎಂಟಲಿ ನೂರ ನಲವತ್ತ್ನಾಲ್ಕು ಹದಿನೆಂಟು ಒಂಬತ್ತು ನೂರ ಅರವತ್ತೆರಡು ಹದಿನೆಂಟು ಹದಿನೆಂಟತ್ಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತೊಂದ್ಲಿ ಹತ್ತೊಂಬತ್ತು ಹತ್ತೊಂಬತ್ತೆರಡ್ಲಿ ಮೂವತ್ತೆಂಟು ಹತ್ತೊಂಬತ್ ಮೂರಲ್ಲಿ ಐವತ್ತೇಳು ಹತ್ತೊಂಬತ್ನಾಲ್ಕಲಿ ಎಪ್ಪತ್ತಾರು ಹತ್ತೊಂಬತ್ತೈದು ತೊಂಬತ್ತೈದು ಹತ್ತೊಂಬತ್ತಾರಲ್ಲಿ ನೂರ ಹದಿನಾಲ್ಕು ಹತ್ತೊಂಬತ್ತೇಳಲಿ ನೂರ ಮೂವತ್ತ್ಮೂರು ಹತ್ತೊಂಬತ್ತೆಂಟಲಿ ನೂರ ಐವತ್ತೆರಡು ಹತ್ತೊಂಬತ್ತೊಂಬತ್ತು ನೂರ ಎಪ್ಪತ್ತೊಂದು ಹತ್ತೊಂಬತ್ತಲಿ ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಇಪ್ಪತ್ತೊಂದಲಿ ಇಪ್ಪತ್ತು ಇಪ್ಪತ್ತೆರಡುಲಿ ನಲವತ್ತು ಇಪ್ಪತ್ತ್ಮೂರಲಿ ಅರುವತ್ತು ಇಪ್ಪತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದುಲಿ ನೂರು ಇಪ್ಪತ್ತಾರಲ್ಲಿ ನೂರ ಇಪ್ಪತ್ತು ಇಪ್ಪತ್ತೇಳಲಿ ನೂರ ನಲವತ್ತು ಇಪ್ಪತ್ತೆಂಟಲಿ ನೂರ ಅರುವತ್ತು ಇಪ್ಪತ್ತೊಂಬತ್ತು ನೂರ ಎಂಬತ್ತು ಇಪ್ಪತ್ತಲ್ಲಿ ಇನ್ನೂರು